ಶರೀರ ಅನ್ನುವಂಥ ಕಂದಿರಕ್ಕೆ ಈ ಎಲ್ಲ ಅರಿಷಡ್ ವರ್ಗಗಳು ಏನ್ ಕಾಮ, ಕ್ರೋಧ, ಮದ, ಲೋಭ ಇವೆಲ್ಲ ಇರ್ತಾವಲ್ಲ, ಇವುಗಳಿಂದಲೂ ಸಹಿತ ಕಾಡಿಗೆ ಆಗ್ತದೆ ಈ ತನು. ಹಾಗಾದ್ರೆ ಮನ ಏನಾಗ್ತದೆ ಅವಾಗ ವಿಚಲಿತಗೊಂಡು ಅವಾಗ ನಾವು ಮಾಡ್ಬಾರ್ದನ್ನ ಮಾಡ್ತೀವಿ, ನೋಡ್ಬಾರ್ದನ್ನ ನೋಡ್ತೀವಿ, ಕೇಳ್ಬಾರ್ದನ್ನ ಕೇಳ್ತೀವಿ, ಹಿಂಗ ವಿಕೃತವಾಗ್ತದೆ. ಅಂಥ ಸನ್ನಿವೇಶದಲ್ಲಿ ನಾವು ಆ ಆತ್ಮದ ಜ್ಯೋತಿಯ ಬೆಳಕು ಸಹಿತ, ಆತ್ಮದ ಸಾಕ್ಷಿ ಪ್ರಜ್ಞೆ ಸಹಿತ ನಮ್ಮ ಬದುಕಿಗೆ ಬೆಳಕು ಕೊಡಲ್ಲ. ಏನೇವ ಎಲ್ಲ ಮಾಡದಿದ ಒಂದ್ ಹೋದರೆ ಯಾರ್ದಾಯ್ತು ಏಕೋ ನಾತ್ ಅಂತಾರೆ ಬಹಳ ಮಂದಿ. ಹಿಂಗ್ ಯಾಕಾಗ್ತದೆ ಅಂದ್ರೆ ನಮ್ಮ ಸಾಕ್ಷಿ ಪ್ರಜ್ಞೆಯ ಒಳಗಿನ ಬೆಳಕು ನಮ್ಮ ಬದುಕಿಗೆ ತೋರಿಸ್ತಾ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಅಲ್ಲಿ ಹಾಗೆ ಒಂದು ಬಟ್ಟೆಯನ್ನು ತಗೊಂಡು ಸೂತ್ತಾರಲ್ಲ, ಹಾಗೆ ನಮ್ಮ ತನುವಿಗೆ ಆವರಿಸಿಕೊಂಡಿರುವಂತ ಈ ಎಲ್ಲ ತನು ಗುಣಾದಿಗಳನ್ನು ಇಂಥ ಬಸವಜ್ಯೋತಿ ಅನ್ನುವಂಥ ಕಾರ್ಯಕ್ರಮ ಅನ್ನುವಂಥ ವಸ್ತ್ರ ಬಟ್ಟೆಯಿಂದ ಅದನ್ನು ಸೂಟಿ ನಮ್ಮ ಆತ್ಮದ ಒಂದು ಜ್ಯೋತಿಯನ್ನು ಜಾಗೃತಗೊಳಿಸಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಅದಕ್ಕೆ ಈ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನೀವೆಲ್ಲ ಬರಬೇಕು. ಇನ್ನು ಅಂದ್ರೆ ಇಂಥ ಜ್ಯೋತಿ ಜಾಗೃತ ಆಯ್ತು ಅಂದ್ರೆ ಏನು ಉಪಯೋಗ ರೀ? ಹೌದು, ಎಲ್ಲರೂ ನೀವು ಬಂದ್ರಿ, ಆತ್ಮದ ಜ್ಯೋತಿ ಜಾಗೃತ ಆಯ್ತಂದ್ರೆ ಈ ಜಗತ್ತಿನ, ಅದು ವಿಶೇಷವಾಗಿ ಹೇಳ್ತೀನಿ, ಹೆಂಗಿರ್ತದಂದ್ರೆ ಬಹಳ ಚಂದಾಗಿ ಹೇಳ್ತಾರೆ. ಮನೆಯೊಳಗೆ ಮನೆಯೊಳಗೆ ನಿರ್ಧಾರ ಇಲ್ಲವು, ಹೊಸ್ತಿಲಲ್ಲಿ ಹೊಲ್ಲು ಹುಟ್ಟಿ ಮನೆಯೊಳಗೆ ಕಸ ತುಂಬಿ ಮನೆಯೊಳಗೆ ಮನೆಯೊಡೆಯ ಇಲ್ಲ, ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯಗಳ ತುಂಬಿದರೆ ಮನದಲ್ಲಿ ಮನೆಯಲ್ಲಿ ಒಡೆಯ ಇರುವುದಿಲ್ಲ ಅಂತ ಹೇಳ್ತಾರೆ. ಹಾಗಂದ್ರೆ ನಮ್ಮ ಮನೆಯಲ್ಲಿ ಮತ್ತು ಮನುಷ್ಯನಲ್ಲಿ ಒಡೆಯ ವಾಸ ಮಾಡ್ಬೇಕು. ಒಬ್ಬ ಮನೆಯ ಯಜಮಾನ ಹೆಂಗ್ ಮನೆಯಾಗ ಇದ್ದಾನ ಅಂತ ಹೆಂಗ್ ತಿಳಿತದ? ಮನೆ ಚಂದ ಇತ್ತಂದ್ರ ಅಂಗಳದಲ್ಲಿ ನೀವೆಲ್ಲ ಚಳಿ ಹಾಕಿ ರಂಗೋಲಿ ಇಳಿಸಿದ್ರೆ ಅಂದ್ರೆ ಗೊತ್ತಾಗ್ತದೆ ಏನು, ಇದ್ರ ಒಳಗೆ ಮನೆಯ ಒಬ್ಬ ಒಡೆಯಾನ, ಮನೆಯವ್ರ ಹರ ಅಂತ. ಹಂಗ ಈ ಶರೀರ ಅನ್ನುವಂಥ ಮನೆಯೊಳಗ ಒಬ್ಬ ಆತ್ಮ ಪರಮಾತ್ಮ ಸ್ವರೂಪಿ ಇದಾನ ಅಂತ ಯಾವಾಗ ಅನಿಸ್ತು ಅಂದ್ರೆ ಈ ತನುವಿಗೆ ಮನಸ್ಸಿಗೆ ನಾವು ಏನಪ್ಪಾ ಅಂದ್ರೆ ವಿಕೃತವಾಗ್ಲಾಕ್ಕೆ ಬಿಡಬಾರ್ದು. ಅಂದಾಗ ಮಾತ್ರ ಇದ್ರ ಒಳಗಡೆ ಆ ಪರಮಾತ್ಮ ವಾಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗಂದ್ರ ಆ ಬಸವಣ್ಣನವರದ್ದು ವಿಶೇಷವಾದಂತಹ ಜ್ಯೋತಿ ಹಚ್ಕೊಳ್ಳೋದು ಅವಶ್ಯಕತೆ ಯಾಕಿದೆ? ಅದಕ್ಕೆ ಹೇಳ್ತಾರೆ ಬಹಳ ಚೆಂದಾಗಿ, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ಎರೆದು, ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಡಗಿ ಬೆಳಗುತ್ತಿದ್ದರೆಯ ಅಸಂಖ್ಯಾತ ಪ್ರಮಥಗಳು ಅಂತ. ಎಂಥ ಜ್ಯೋತಿ ಅದು ಅಂದ್ರೆ ಸಾಮಾನ್ಯ ಜ್ಯೋತಿ ಅಲ್ಲ. ಈಗ ನೀವು ಜ್ಯೋತಿ ಅಂದ್ರೆ ಇದು ಸ್ವಲ್ಪ ಬೆಳಕು ಕೊಡ್ತೀವಿ ನೋಡ್ರಿ, ಇದು ಸ್ವಲ್ಪ ಕೊಡೋದು. ಅಂದ್ರೆ ಬಸವಣ್ಣನವರ ಜ್ಯೋತಿ ಅನ್ನೋದು ಎಂಥದ್ದು ಅಂದ್ರೆ ಅದಕ್ಕೆ ಅಸಂಖ್ಯಾತ ಪ್ರಮಥಗಳು ಅದರ ಬೆಳಕಿನಲ್ಲಿ ತಮ್ಮ ಸಂಸಾರವನ್ನು ಪರಿಶುದ್ಧ ಮಾಡ್ಕೊಳ್ಳಿಕ್ಕೆ ಅನುವು ಆಗ್ತದೆ ಅಂತ ಹೇಳ್ತಾರೆ. ಅಂಥ ಬಸವಣ್ಣನವರ ಜ್ಯೋತಿಯನ್ನು ನಿಮ್ಮೆಲ್ಲರ ಮನಸ್ಸಿನ ಆಳದಲ್ಲಿ, ನಿಮ್ಮೆಲ್ಲರ ಮನದಾಳದಲ್ಲಿ ನೀವು ಜಾಗೃತ ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಬದುಕೆಲ್ಲವೂ ಹಸನಾಗಲಿಕ್ಕೆ ಸಮಯ ಬೇಕಾಗುವುದಿಲ್ಲ. ಅದಕ್ಕ ನೀವೆಲ್ಲರೂ ಅಂಥ ಪ್ರಯತ್ನ ಅಂದ್ರೆ ನಾ ಏನ್ ಹೇಳ್ತಾ ಇದ್ದೀನಿ ನಿಮ್ಗೆ, ಈ ಹೊರಗಿನ ದೀಪಕ್ಕೆ ಎಷ್ಟು ಪ್ರಾಧಾನ್ಯತೆ ಕೊಡ್ತೀರೋ ಅದಕ್ಕೆ ಆತ್ಮದಲ್ಲಿನ ಆತ್ಮದ ಜ್ಯೋತಿಗೂ ಸಹಿತ ಬಸವಣ್ಣನ ತತ್ವ ಅನ್ನುವಂಥದ್ದು ಕಡೆಯಿಂದ ನಾವು ಅದನ್ನು ಪ್ರಜ್ವಲಗೊಳಿಸ್ಕೋಬೇಕು, ಅದನ್ನು ಜಾಗೃತಗೊಳಿಸ್ಕೊಳ್ಬೇಕು. ಅಂದಾಗ ಮಾತ್ರ ನಮ್ಮ ಬದುಕಿಗೆ ಒಂದು ಹಸನ ಆಗ್ತದೆ. ಇಲ್ಲ ಅಂದ್ರೆ ಇಂಥ ಹೊರಗಿನ ಸಾವಿರ ಬೆಳಕಿನ ದೀಪ ಹಚ್ಚರಿ, ಹಂಗಂತ ನಾನು ದೀಪ ಹಚ್ಚಬಾರ್ದು ಅಂತ ಹೇಳ್ತಾ ಇಲ್ಲ. ಸಾಂಕೇತಿಕವಾಗಿ ನೀವು ಹೊರಗಡೆ ಹಚ್ಚರೆ, ಆದ್ರೆ ಒಳಗಿನ ದೀಪ ಹಚ್ಕೊಂಡಿಲ್ಲ ಅಂದ್ರೆ ಅದಕ್ಕೆ ಅರ್ಥವಿರಲ್ಲ. ಹಾಗಾದ್ರೆ ದೀಪ ಅಂದ್ರೆ ಬೆಳಕು. ಬೆಳಕು ಯಾರು ಬೇಡದು? ಅದು ಜಾತಿಯ ಮೂಲ ಇರುವುದಿಲ್ಲ, ಎಲ್ಲರಿಗೂ ಬೇಕು. ಅಂಥ ಬೆಳಕು ನಿಮ್ಗೆ ಬೇಕು ಅಂದ್ರೆ ಇನ್ನು ಬೆಳಕಿಗೆ ಇನ್ನೊಂದು ಅರ್ಥ ಕೊಡ್ತಾರೆ 12ನೇ ಶತಮಾನದಲ್ಲಿ. ಬೆಳಕು ಅಂದ್ರೆ ಅದು ಜ್ಞಾನ, ಅದು ಜ್ಞಾನದ ಪ್ರತೀಕ ಅಂತ ಹೇಳ್ತಾರೆ. ಅದಕ್ಕೆ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಆ ಜ್ಞಾನ.